ಇಂದು ರಾಷ್ಟ್ರಕವಿ ಕುವೆಂಪು ಅವರ ಜನ್ಮದಿನ. ಈ ಹಿನ್ನೆಲೆ ರಾಜ್ಯಾದ್ಯಂತ ವಿಶ್ವ ಮಾನವ ದಿನಾಚರಣೆಯನ್ನು ಆಚರಿಸಲಾಗುತ್ತಿದ್ದು, ಮೈಸೂರಿನಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮಕ್ಕೆ ಶಾಸಕರಾದ ಹರೀಶ್ ಗೌಡ ಮತ್ತು ಜಿಟಿ ದೇವೇಗೌಡ ಚಾಲನೆ ನೀಡಿದರು. ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಡಿ ತಿಮ್ಮಯ್ಯ, ಮಂಜೇಗೌಡ, ಹಲವು ಗಣ್ಯರು, ಶಾಲಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ವ್ಯಕ್ತಿಗಳ ಜಯಂತ್ಯೋತ್ಸವಕ್ಕೆ ತಾವೆಲ್ಲರೂ ಬಂದಿರೋದು ಎಲ್ಲರೂ ಕರೆದಾಗಲೇ
ಶಾಸಕ ಹರೀಶ್ ಗೌಡ, ಕುವೆಂಪು ಅವರು ಇಪ್ಪತ್ತನೇ ಶತಮಾನ ಕಂಡ ದೈತ್ಯ ಪ್ರತಿಭೆ. ಸಾಹಿತ್ಯ, ಕಾದಂಬರಿ, ನಾಟಕ, ವಿಮರ್ಶೆಗಳ ಮೂಲಕ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ್ದಾರೆ.
ಎಲ್ಲರೂ ಕರೆದಾಗಲೇ ಆ ಜಯಂತ್ಯೋತ್ಸವಕ್ಕೆ
ತಮ್ಮ ಸಾಹಿತ್ಯದ ಮೂಲಕ ಅವರು ಸದಾ ಜೀವಂತ ಎಂದರು.
ಮುಂದಿನ ದಿನಗಳಲ್ಲಿ ಈ ತರದ ಮಹಾನ್ ವ್ಯಕ್ತಿಗಳಿಗೆ ನಾವೆಲ್ಲರೂ ಗೌರವ ಸಲ್ಲಿಸುವಂತ ಕೆಲಸವನ್ನ ಮಾಡೋಣ, ಎಲ್ಲರನ್ನು ಸೇರಿಸಿ ನಾನು ಕೇಳ್ತಾ ಎಲ್ಲ ಇವತ್ತು ಬಂದಿರುವಂತ ವಿದ್ಯಾರ್ಥಿಗಳಿಗೆ ಮತ್ತು ಮುಂದೆ ಕೂತಿರುವಂತವರಿಗೆ, ವೇದಿಕೆ ಮೇಲೆ ಕೂತಿರುವಂತ ಎಲ್ಲ ಗಣ್ಯಾತಿ ಗಣ್ಯರಿಗೆ ನಮಸ್ಕರಿಸಿ.
ಈ ವಿಶ್ವಕ್ಕೆ ಕೀರ್ತಿಯನ್ನು ತಂದಿರ್ತಕ್ಕಂಥ
ಶಾಸಕ ಜಿಟಿ ದೇವೇಗೌಡ, ಕುವೆಂಪು ಅವರು ಅರ್ಥಹೀನ ಆಚರಣೆಗಳನ್ನು ವಿರೋಧಿಸುತ್ತಿದ್ದರು. ಕನ್ನಡ ಭಾಷೆಯ ಮತ್ತು ಸಂಸ್ಕೃತಿಯನ್ನು ಉತ್ತುಂಗಕ್ಕೆ ಕೊಂಡೊಯ್ಯುವಲ್ಲಿ ಅವರ ಕೊಡುಗೆ ಅಪಾರ ಎಂದು ತಿಳಿಸಿದರು.
ಮಾಡ್ತಕ್ಕಂಥದ್ದು. ಭಾರತ ದೇಶದಲ್ಲೇ ನಮ್ಮ ಕನ್ನಡ ನಾಡಿನ ಮೈಸೂರು ಮಹಾರಾಜರ ಊರು, ಅಪಾರ ಕೊಡುಗೆ ಇದೆ. ಸಂಸ್ಕೃತಿ, ಸಂಸ್ಕಾರ, ಬದುಕು ಎಲ್ಲವನ್ನೂ ಕೂಡ ಕಟ್ಟಿಕೊಡುವ ಒಂದು ಆದರ್ಶವಾಗಿರ್ತಕ್ಕಂಥ ಮೈಸೂರಿನ ಈ ಸಾಂಸ್ಕೃತಿಕ ಸಾಹಿತ್ಯಗಳ ತವರು, ಸಾಂಸ್ಕೃತಿಕ ನಗರದಲ್ಲಿ ಹುಟ್ಟಿರ್ತಕ್ಕಂಥ ನಮ್ಮೆಲ್ಲ ವಿದ್ಯಾರ್ಥಿಗಳು ಜೀವನದಲ್ಲಿ ಪ್ರತಿಭಾವಂತರಾಗಬೇಕು.